ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಬಹಳ ಇಂಪಾರ್ಟೆಂಟ್ ಆದಂತಹ ಒಂದು ಕಾನ್ಸೆಪ್ಟಿನ ಕುರಿತು ಚರ್ಚೆಯನ್ನು ಮಾಡುವ. ನೀವೆಲ್ಲರೂ ಕೇಳಿರ್ತೀರಿ ಕರ್ಮ ಎನ್ನುವಂತಹ ಪದ. ಎಲ್ಲರ ಬಾಯಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ಈ ಪದ ಬಂದೇ ಬರ್ತದೆ. ನಾವು ಯಾವಾಗಲಾದರೂ ಒಂದು ಕಷ್ಟದಲ್ಲಿದ್ದರೆ ಜನರಲ್ ಆಗಿ ನಾವು ಹೇಳುವುದಿದೆ, ಯಾವ ತಪ್ಪು ಮಾಡಿದ್ನೋ ಏನು, ಯಾವ ಕರ್ಮದ ಫಲವನ್ನು ನಾವು ಅನುಭವಿಸುವುದೋ ಏನು. ಅಥವಾ ಇನ್ನೂ ಕೆಲವರ ಬಾಯಲ್ಲಿ ನೀವು ಕೇಳಿರ್ತೀರಿ, ನಾನು ಏನು ತಪ್ಪು ಮಾಡಲಿಲ್ಲ, ಆದರೂ ನನಗೆ ಕಷ್ಟ ಬರ್ತದೆ, ಯಾವ ಕರ್ಮದ ಫಲ ಗೊತ್ತಿಲ್ಲ, ಎದುರಿದ್ದವ ಯಾವಾಗಲೂ ತಪ್ಪೇ ಮಾಡುವುದು, ಆದರೂ ಅವ ಸುಖದಲ್ಲಿದ್ದಾನೆ, ಹಾಗಾದರೆ ಕರ್ಮ ಫಲ ಇಲ್ವಾ? ಈ ಸಂಶಯಗಳು, ಈ ಗೊಂದಲಗಳು ಸದಾಕಾಲ ನಮ್ಮ ಮನಸ್ಸಲ್ಲಿ ಇದ್ದೇ ಇರ್ತದೆ. ಈ ಗೊಂದಲಗಳಿಂದ ದೂರವಾಗಬೇಕಾದರೆ ನಮಗೆ ಕರ್ಮ ಅಂದರೆ ಹೇಗೆ, ಕರ್ಮ ನಮ್ಮಲ್ಲಿ ಹೇಗೆ ಜನರೇಟ್ ಆಗ್ತದೆ ಎನ್ನುವಂತಹ ಐಡಿಯಾ ಬರಬೇಕು. ಯಾವಾಗ ನಮಗೆ ಕರ್ಮ ಹೇಗೆ ನಮ್ಮಲ್ಲಿ ಜನರೇಟ್ ಆಗ್ತದೆ ಎನ್ನುವಂತಹ ರಿಯಲೈಸೇಷನ್ ಆಗ್ತದೋ ಆಗ ನಮ್ಮಿಂದ ಒಳ್ಳೆ ಕರ್ಮಗಳೇ ಜರುಗಿ ನಮಗೆ ಬರುವಂತಹ ಕಷ್ಟಗಳು ತಪ್ಪುತ್ತವೆ. ಸ್ನೇಹಿತರೆ, ಕರ್ಮ ಅಂದರೆ ಏನು, ಅದು ಹೇಗೆ ಜನರೇಟ್ ಆಗ್ತದೆ ಅಂತ ತಿಳಿದುಕೊಳ್ಳಬೇಕಾದರೆ ಮೊದಲು ನಾವು ಏನು ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು. ಹಿಂದಿನ ವಿಡಿಯೋದಿಂದಲೇ ನಾವು ನೋಡುತ್ತಾ ಬಂದಿದ್ದೇವೆ, ಮನುಷ್ಯ ಅಂತ ಹೇಳಿದರೆ ಕೇವಲ ದೇಹವಲ್ಲ, ಬದಲಾಗಿ ದೇಹ ಪ್ಲಸ್ ಸೆಲ್ಫ್. ಕರ್ಮ ಎನ್ನುವುದು ಅಂಟುವುದು ದೇಹಕ್ಕಲ್ಲ, ಬದಲಾಗಿ ಸೆಲ್ಫಿಗೆ. ಕರ್ಮದ ಪರಿಣಾಮ ದೇಹಕ್ಕೆ ಬರಬಹುದೇ ಹೊರತು ಕರ್ಮ ಎನ್ನುವುದು ದೇಹಕ್ಕೆ ಯಾವಾಗಲೂ ಅಂಟಿಕೊಳ್ಳುವುದಿಲ್ಲ. ಇದನ್ನು ನಾವು ವೆರಿಫೈ ಮಾಡಿ ನೋಡುವ. ಮೊದಲನೆಯದಾಗಿ ನಾವು ವೆರಿಫೈ ಮಾಡಿ ನೋಡಿಕೊಳ್ಳಬೇಕಾದ್ದು ಕರ್ಮ ಎನ್ನುವುದು ಇದೆಯಾ ಇಲ್ವಾ ಅಂತ. ಕರ್ಮ ಎನ್ನುವುದು ಇದೆ ಅಂತ ನಮಗೆ ತಿಳಿದರೆ ಮತ್ತೆ ಮಾತ್ರ ನಾವು ಯಾವ ಥರದ ಕರ್ಮ ಮಾಡಬೇಕು ಎನ್ನುವುದನ್ನು ಎನಲೈಸ್ ಮಾಡಿ ನೋಡಬೇಕು. ಹಾಗಾಗಿ ಮೊದಲಾಗಿ ನಾವು ಎನಲೈಸ್ ಮಾಡಿ ನೋಡುವ ಕರ್ಮ ಎನ್ನುವುದು ಇದೆಯಾ ಇಲ್ವಾ. ಒಂದು ಎಕ್ಸಾಂಪಲನ್ನು ತಗೊಳ್ಳುವ. ಎರಡು ಜನ ಮಾತನಾಡುತ್ತಾ ಇದ್ದಾರೆ, ಯಾವುದೋ ಒಂದು ವಿಷಯದ ಬಗ್ಗೆ ಗಹನವಾದಂತಹ ಚರ್ಚೆ ಆ ಇಬ್ಬರ ನಡುವೆ ನಡೆಯುತ್ತಾ ಇದೆ.
ಈ ಚರ್ಚೆಯ ಭಾಗವಾಗಿ ಒಂದು ವ್ಯಕ್ತಿ ಕೋಪಗೊಂಡು ಏನನ್ನೋ ಜೋರಾಗಿ ಬೈಯುತ್ತಾನೆ. ಆಗ ಎರಡನೇ ವ್ಯಕ್ತಿ ಕೋಪಗೊಂಡು ಮೊದಲನೆಯ ವ್ಯಕ್ತಿಯ ಕೆನ್ನೆಗೆ ಒಂದು ಹಿಡಿದು ಬಡಿಯುತ್ತಾನೆ. ಈ ಪ್ರಾಸೆಸ್ಸನ್ನು ನಾವು ಎನಲೈಸ್ ಮಾಡಿ ನೋಡುವ. ಏನಾಯಿತು ಅಲ್ಲಿ ನೋಡಿ. ಸಂಬಂಧಗಳು ಅಥವಾ ನಾವು ಒಂದು ವ್ಯಕ್ತಿಯೊಟ್ಟಿಗೆ ಇಂಟರ್ಯಾಕ್ಟ್ ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ ಇಲ್ಲಿ ಇಂಟರ್ಯಾಕ್ಷನ್ ಆಗ್ತಾ ಇರುವುದು ಸೆಲ್ಫ್ ಮತ್ತೆ ಸೆಲ್ಫಿನ ನಡುವೆ, ದೇಹ ಮತ್ತೆ ದೇಹದ ನಡುವೆ ಅಲ್ಲ. ಸೆಲ್ಫ್ ಅನ್ನುವುದು ಎನರ್ಜಿ ಫಾರ್ಮಲ್ಲಿದೆ. ಇದನ್ನು ನಾವು ಹಿಂದಿನ ವಿಡಿಯೋದಲ್ಲಿ ವೆರಿಫೈ ಮಾಡಿ ನೋಡಿದ್ದೇವೆ. ಈಗ ಎರಡು ವ್ಯಕ್ತಿಗಳು ಇಂಟರ್ಯಾಕ್ಷನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅದರ ಅರ್ಥ ಏನು? ಒಬ್ಬನಲ್ಲಿದ್ದಂತಹ ಎನರ್ಜಿ ಇನ್ನೊಬ್ಬನಿಗೆ ಪಾಸಾಗುತ್ತಾ ಇದೆ. ನೋಡಿ, ನಾವು ಆಹಾರವನ್ನು ಸೇವಿಸುತ್ತೇವೆ, ಆ ಆಹಾರ ನಮ್ಮಲ್ಲಿ ಎನರ್ಜಿಯಾಗಿ ಸ್ಟೋರ್ ಆಗುತ್ತದೆ. ನಾವದನ್ನು ಪೊಟೆನ್ಷಿಯಲ್ ಎನರ್ಜಿ ಅಂತ ತೆಗೆದುಕೊಳ್ಳಬಹುದು. ನಾವು ಯಾವಾಗ ಮಾತನಾಡುತ್ತೇವೆ, ನಮ್ಮಲ್ಲಿ ಸ್ಟೋರ್ ಆಗಿದ್ದಂತಹ ಎನರ್ಜಿ ಆಡಿಯೋ ಎನರ್ಜಿಯಾಗಿ ಕನ್ವರ್ಟ್ ಆಗ್ತದೆ. ಅದು ಇನ್ನೊಬ್ಬನ ಕಿವಿಗೆ ಬೀಳ್ತದೆ. ಅವ ಆ ಎನರ್ಜಿಯನ್ನು ಅನಲೈಸ್ ಮಾಡಿ ಅದಕ್ಕೆ ಯಾವ ಥರದ ರಿಯಾಕ್ಷನ್ ಬೇಕು ಅಂತ ಡಿಸೈಡ್ ಮಾಡ್ತಾನೆ. ಆದ ಕಾರಣ ನಾವು ಯಾವಾಗಲೂ ಇಂಟರ್ಯಾಕ್ಷನ್ ಮಾಡ್ತೇವೋ ಅದೆಲ್ಲ ನಿಜವಾಗಿ ಏನು ಅಂತ ಹೇಳಿದರೆ it is nothing but the flow of energy. ನಾವು ಚಿಕ್ಕಂದ್ರಿಂದಲೇ ಕಲಿತಿದ್ದೇವೆ, energy neither be created nor be destroyed, but it can be transferred from one form to another. ಈಗ ನಾವು ಹಿಂದೆ ನಡೆದಂತಹ ಇನ್ಸಿಡೆಂಟನ್ನು ಅನಲೈಸ್ ಮಾಡಿ ನೋಡುವ. ವ್ಯಕ್ತಿ ಜೋರಾಗಿ ಬೈದ. ಬೈದದ್ದು ಹೇಗೆ? ಅವ ಅವನ ಪೊಟೆನ್ಷಿಯಲ್ ಎನರ್ಜಿಯನ್ನು ಆಡಿಯೋ ಎನರ್ಜಿಯಾಗಿ ಅಥವಾ ಸೌಂಡ್ ಆಗಿ ಕನ್ವರ್ಟ್ ಮಾಡಿ ಎರಡನೇ ವ್ಯಕ್ತಿಗೆ ಕಳುಹಿಸಿದ. ಆ ಸೌಂಡ್ ಎರಡನೇ ವ್ಯಕ್ತಿಯೊಟ್ಟಿಗೆ ಇಂಟರ್ಯಾಕ್ಷನ್ ಆಯಿತು. ಅವನಲ್ಲಿದ್ದಂತಹ ಪೊಟೆನ್ಷಿಯಲ್ ಎನರ್ಜಿ ಮೆಕ್ಯಾನಿಕಲ್ ಎನರ್ಜಿಯಾಗಿ ಕನ್ವರ್ಟ್ ಆಯಿತು, ಎದುರಿದ್ದವನಿಗೆ ಹೊಡೆದ. ನೋಡಿ, ಕರ್ಮ ಅಂದರೆ ಇದೆ. ನಾವು ಯಾವಾಗಲೂ ನಮ್ಮಿಂದ ಹೊರಗೆ ಬಿಡುವುದು it is in the form of energy. That energy interacts with the surroundings. ಅಲ್ಲಿ ವ್ಯಕ್ತಿಗಳಿದ್ದರೆ ವ್ಯಕ್ತಿಗಳೊಟ್ಟಿಗೆ ಇಂಟರ್ಯಾಕ್ಷನ್ ಆಗ್ತದೆ. ಅಲ್ಲಿ ವಸ್ತುಗಳು ಅಥವಾ ಮರವೋ ಗಿಡವೋ ಇದ್ದರೆ ಆ ಮರ ಗಿಡಗಳೊಂದಿಗೆ ಆ ಎನರ್ಜಿ ಇಂಟರ್ಯಾಕ್ಷನ್ ಆಗ್ತದೆ.
ಈ ಕಾರಣದಿಂದಾಗಿ ಕರ್ಮ ಎನ್ನುವುದು ಇದ್ದೇ ಇದೆ. ಕರ್ಮ ಎನ್ನುವುದು ನಾವು ವೆರಿಫೈ ಕೂಡ ಮಾಡಿಕೊಳ್ಳಬಹುದು. ಈಗ ನೋಡಿ, ನಮ್ಮ ಎದುರಿರುವಂತಹ ವ್ಯಕ್ತಿ ನಮ್ಮಕ್ಕಿಂತ ಚಿಕ್ಕವ ಎಂದು ಪರಿಭಾವಿಸಿ ಏನಾಗ್ತದೆ? ನಾವು ಬೈತೇವೆ, ಅವನಿಗೆ ತಿರುಗಿಸಿ ಬೈಲಿಕ್ಕೆ ಆಗುವುದಿಲ್ಲ ಅಥವಾ ಹೊಡಿಲಿಕ್ಕೆ ಆಗುವುದಿಲ್ಲ. ನಾವು ಕಳಿಸಿದಂತಹ ಎನರ್ಜಿ ಆ ವ್ಯಕ್ತಿಯಲ್ಲಿ ಸ್ಟೋರ್ ಆಗಿದ್ದು, ಅದು ಎಷ್ಟು ಸಮಯ ಸ್ಟೋರ್ ಆಗಿರ್ತದೆ ಅಂತ ಹೇಳಿದರೆ, ಎಲ್ಲಿವರೆಗೆ ಯಾವಾಗ ಅವನಿಗೆ ಅವ ನಮ್ಮಕ್ಕಿಂತ ಜಾಸ್ತಿ ಪವರ್ಫುಲ್ ಅಂತ ಅನಿಸ್ತದೋ ಆಗ ನಾವು ಕೊಟ್ಟಂತಹ ಎನರ್ಜಿಯನ್ನು ಅವ ತಿರುಗಿಸಿ ಕೊಡ್ತಾನೆ. ಇದನ್ನೇ ನಾವು ಮುಂದೆ ಬರುವಂತಹ ಕರ್ಮ ಅಂತ ಹೇಳ್ತೇವೆ. ನಮ್ಮಷ್ಟೇ ಪವರ್ಫುಲ್ ಆಗಿದ್ದಂತಹ ವ್ಯಕ್ತಿಯೊಟ್ಟಿಗೆ ನಾವು ಇಂಟರಾಕ್ಷನ್ ಮಾಡುವಾಗ ಸಡನ್ನಾಗಿ ನಾವು ಕೊಟ್ಟಂತಹ ಎನರ್ಜಿ ನಮಗೆ ರಿಪೀಟ್ ಬರ್ತದೆ. ಈ ಥರವಾಗಿ ಕರ್ಮ ಅನೇಕ ರೀತಿಯಲ್ಲಿ ಅನೇಕ ಸಮಯದಲ್ಲಿ ನಮಗೆ ಬಾಧಿಸುತ್ತವೆ. ಆದರೆ ತಿಳಿದುಕೊಳ್ಳಿ, ಇದಕ್ಕೆಲ್ಲ ಮೂಲ ಯಾವುದು ಅಂತ ಹೇಳಿದರೆ ನಾವು ಹೊರಹಾಕಿದಂತಹ ನಮ್ಮ ಎನರ್ಜಿಯೇ ಆಗಿದೆ. ಆದ ಕಾರಣ ಎಲ್ಲಿವರೆಗೆ ನಾವು ಹೊರಹಾಕುವಂತಹ ಎನರ್ಜಿಯನ್ನು ನಮಗೆ ಕಂಟ್ರೋಲ್ ಮಾಡಲಿಕ್ಕಾಗುವುದಿಲ್ವೋ ಅಥವಾ ಸಹಜ ಸ್ವಭಾವವಾಗಿ ಅದನ್ನು ಹೊರಗೆ ಹಾಕಲಿಕ್ಕೆ ಆಗುವುದಿಲ್ವೋ ಅಲ್ಲಿವರೆಗೆ ನಮಗೆ ಕರ್ಮ ಬಂಧನದಿಂದ ತಪ್ಪಿಸಿಕೊಳ್ಳಿಕ್ಕೆ ಆಗುವುದೇ ಇಲ್ಲ. ಹಾಗಾದರೆ ಸಹಜವಾಗಿ ಸ್ವಾಭಾವಿಕ ಗುಣವಾಗಿ ನಾವು ಎನರ್ಜಿಯನ್ನು ಹೊರಗೆ ಹಾಕುವುದು ಅಂದರೆ ಏನು, ಈ ಕರ್ಮಗಳಿಂದ ಮುಕ್ತಿ ಹೊಂದುವುದು ಅಂದರೆ ಏನು ಅಂತ ನಾವು ಅನಲೈಸ್ ಮಾಡಬೇಕಾದರೆ ನಮಗೆ ಕೆಲವೊಂದು ನಮ್ಮ ಗುಣಗಳು ತಿಳಿದಿರಬೇಕಾಗುತ್ತದೆ. ನೋಡಿ, ಹಿಂದಿನ ವಿಡಿಯೋದಲ್ಲಿ ನಾವು ಸಹಜ ಸ್ವೀಕೃತಿಯ ಬಗ್ಗೆ ಮಾತನಾಡಿದ್ದೇವೆ. ಸಹಜ ಸ್ವೀಕೃತಿ ಅಥವಾ ನ್ಯಾಚುರಲ್ ಅಕ್ಸೆಪ್ಟೆನ್ಸ್ ಎನ್ನುವುದು ಪ್ರತಿಯೊಬ್ಬರಲ್ಲಿಯೂ ಕಾಮನ್ ಆಗಿರುವಂತಹ ಒಂದು ಕಾನ್ಸೆಪ್ಟ್. ನಾವು ಉಳಿದವರಿಗೆ ರೆಸ್ಪೆಕ್ಟ್ ಕೊಡಬೇಕಾ ಬೇಡವಾ, ಈ ಪ್ರಶ್ನೆಯನ್ನು ನೀವು ಯಾರಲ್ಲಿ ಕೇಳಿದ್ರು ಅವರು ಆಲೋಚಿಸದೆ ಉತ್ತರ ಹೇಳಿ ಅಂತ ಹೇಳಿದರೆ ಅವರು ಕೊಡುವ ಉತ್ತರ ನಾವು ರೆಸ್ಪೆಕ್ಟನ್ನು ಕೊಡಬೇಕು ಎನ್ನುವುದೇ ಆಗಿರ್ತದೆ. ಯಾವಾಗ ನಾವು ಈ ಸಹಜ ಸ್ವೀಕೃತಿಯ ವಿರೋಧವಾಗಿ ನಮ್ಮ ಎನರ್ಜಿಯನ್ನು ಫ್ಲೋ ಮಾಡ್ತೇವೆ, ಅದು ನಮಗೆ ದುಃಖವನ್ನು ಅಥವಾ ಕಷ್ಟವಾದಂತಹ ಸಮಯವನ್ನು ಕೊಡುತ್ತದೆ. ಉದಾಹರಣೆಗೆ ನಮ್ಮೆದುರು ಒಂದು 10 ಜನ ಇದ್ದಾರೆ.
ಅದರಲ್ಲಿ ನಮ್ಮ ಸಹಜ ಸ್ವೀಕೃತಿ ಅಥವಾ ನ್ಯಾಚುರಲ್ ಅಕ್ಸೆಪ್ಟೆನ್ಸ್ ಹೇಳ್ತದೆ, ನಾವು ಎಲ್ಲರಿಗೂ ರೆಸ್ಪೆಕ್ಟ್ ಕೊಡಬೇಕು. ಆದರೆ ಯಾರೋ ಒಬ್ಬನಲ್ಲಿ ನಮಗೆ ಏನೋ ಇಂಟರ್ಯಾಕ್ಷನ್ ಆಗಿರ್ತದೆ, ಅವನಲ್ಲಿ ನಮಗೆ ಏನೋ ಒಂದು ಘಟನೆಯಿಂದಾಗಿ ಒಳ್ಳೆಯ ಭಾವನೆ ಇರುವುದಿಲ್ಲ, ಆಗ ನಾವು ಅವನಿಗೆ ರೆಸ್ಪೆಕ್ಟ್ ಕೊಡದೆ ಹೋಗುತ್ತೇವೆ. ಆಗ ನೋಡಿ, 9 ಜನರೊಟ್ಟಿಗೆ ಇಂಟರ್ಯಾಕ್ಷನ್ ಮಾಡಿ ಕೊಟ್ಟ ಸುಖಕ್ಕೆ, ಪಡೆದ ಸುಖಕ್ಕಿಂತ ಅವನೊಟ್ಟಿಗೆ ಒಂದು ರೆಸ್ಪೆಕ್ಟ್ ಕೊಡದೆ ಇದ್ದಂತಹ ಆ ಭಾವನೆಯೇ ನಮ್ಮಲ್ಲಿ ತುಂಬಿ ಅಲ್ಲಿ ನಾವು ಮಾಡಬಹುದಾದಂತಹ ಎಂಜಾಯ್ಮೆಂಟ್ ಎಲ್ಲ ನಶಿಸಿ ಹೋಗುತ್ತದೆ. ಈ ಕಾರಣದಿಂದಲೇ ಯಾವಾಗ ನಾವು ನಮ್ಮ ಸಹಜ ಸ್ವೀಕೃತಿಯನ್ನು ಸ್ವೀಕರಿಸಿ ಅದಕ್ಕೆ ಸರಿಯಾಗಿ ಹೊರಗಡೆ ನಮ್ಮ ಎನರ್ಜಿಯನ್ನು ಫ್ಲೋ ಮಾಡುತ್ತೇವೋ ಆಗ ನಮಗೆ ಅದು ಸಹಜ ಕರ್ಮವಾಗುತ್ತದೆ. ಆ ಕರ್ಮದಿಂದ ಯಾವುದೇ ತರನಾದಂತಹ ಬಂಧನಗಳು ನಮಗೆ ಉಂಟಾಗುವುದಿಲ್ಲ. ಎಲ್ಲಿವರೆಗೆ ನಾವು ಸಹಜ ಸ್ವೀಕೃತಿಯನ್ನು ಅರಿಯದೆ ನಮ್ಮ ಎನರ್ಜಿಯನ್ನು ಹೊರಗಡೆ ಫ್ಲೋ ಮಾಡ್ತಾ ಇರ್ತೇವೆ, ಅಷ್ಟು ಸಮಯ ಕರ್ಮಗಳ ಬಂಧನಗಳು ನಮಗೆ ಅಂಟುತ್ತಾ ಇರುತ್ತವೆ. ಆದ ಕಾರಣ ಸ್ನೇಹಿತರೆ, ನೀವು ತಿಳಿದುಕೊಳ್ಳಿ, ನಾವೆಲ್ಲರೂ ತಿಳಿದುಕೊಳ್ಳಬೇಕಾದಂತಹ ಒಂದು ಮುಖ್ಯ ವಿಷಯ ಏನು ಅಂತ ಹೇಳಿದರೆ, ನಮಗೆ ಈಗ ಆಗುತ್ತಾ ಇರುವಂತಹ ಕಷ್ಟಗಳಿಂದ ದುಃಖಗಳಿಂದ ಹೊರಗೆ ಬರಬೇಕು ಅಂತ ಹೇಳಿದರೆ ಇರುವ ಒಂದೇ ಒಂದು ದಾರಿ ಅಂತ ಹೇಳಿದರೆ ನಮ್ಮನ್ನು ನಾವು ಅರಿಯುವುದು. ನಾವು ಈ ದೇಹವಲ್ಲ, ನಾವು ಈ ಸೆಲ್ಫ್ ಎನ್ನುವಂತಹ ಅಂಡರ್ಸ್ಟ್ಯಾಂಡಿಂಗನ್ನು ಹೊಂದುವುದು. ಆಮೇಲೆ ಆ ಸೆಲ್ಫಿನ ರಿಕ್ವೈರ್ಮೆಂಟ್ ಏನು, ಅದು ಹೇಗೆ ವರ್ಕ್ ಆಗ್ತದೆ, ಅಲ್ಲಿ ಖುಷಿ ಮತ್ತು ದುಃಖ ಹೇಗೆ ಉಂಟಾಗುತ್ತದೆ ಎಂಬುದನ್ನು ಅರಿಯುವುದು. ಎಲ್ಲಿವರೆಗೆ ನಮಗೆ ಇದನ್ನು ಅರಿಲಿಕ್ಕೆ ಆಗುವುದಿಲ್ಲವೋ ಅಲ್ಲಿವರೆಗೆ ನಾವು ಯಾವುದೇ ಥರದ ಮೆಡಿಟೇಷನ್ ಮಾಡಲಿ, ಯಾವುದೇ ಥರದ ಮೆಡಿಸಿನ್ ತಗೊಳ್ಳಿ, ಅಥವಾ ಯಾವುದೇ ಥರದ ಜಪ, ಪೂಜೆ, ತಪ ಎಲ್ಲವನ್ನು ಮಾಡಿ, ಆದರೆ ಈ ದುಃಖದಿಂದ ಮುಕ್ತಿಯನ್ನು ನಮಗೆ ಹೊಂದಲಿಕ್ಕೆ ಆಗುವುದಿಲ್ಲ. ಆದುದರಿಂದ ಸ್ನೇಹಿತರೆ, ಒಂದಂತೂ ಸತ್ಯ ತಿಳಿದುಕೊಳ್ಳಿ, ನಮಗೆ ಈ ದುಃಖದಿಂದ ಕಷ್ಟದಿಂದ ವಿಮೋಚನೆ ಸಿಗಬೇಕು ಅಂತ ಹೇಳಿದರೆ ನಮ್ಮನ್ನು ನಾವು ಅರಿಯುವುದು ಒಂದೇ ಸರಿಯಾದಂತಹ ಮಾರ್ಗ. ಇದನ್ನು ನೀವು ಬೇಕಾದರೆ ಎನಲೈಸ್ ಮಾಡಿ ನೋಡಬಹುದು. ಎದುರಿರುವ ದೀಪವನ್ನು ಒಂದು ಮಗು ಯಾವಾಗ ಮುಟ್ಟುವುದಿಲ್ಲ ಅಂತ ಹೇಳಿದರೆ, ಯಾವಾಗ ಆ ದೀಪವನ್ನು ಮುಟ್ಟಿದ್ರೆ ತನಗೆ ಕೈ ಸುಡುತ್ತದೆ ಎನ್ನುವಂತಹ ಅನುಭವವಾಗುತ್ತದೋ ಅದಾದ ಮೇಲೆ ಮಾತ್ರ ಎದುರಿರುವಂತಹ ದೀಪವನ್ನು ಮಗು ಮುಟ್ಟಲಿಕ್ಕೆ ಹೋಗುವುದಿಲ್ಲ. ಎಲ್ಲಿವರೆಗೆ ಆ ಅನುಭವ ಆಗುವುದಿಲ್ಲ ಅಲ್ಲಿವರೆಗೆ ಮಗು ನಿರಂತರವಾಗಿ ಆ ದೀಪವನ್ನು ಮುಟ್ಲಿಕ್ಕೆ ಟ್ರೈ ಮಾಡ್ತಾನೆ ಇರ್ತದೆ. ಇದರಿಂದ ನಾವು ತಿಳಿದುಕೊಳ್ಳಬೇಕಾದಂತಹ ಅಂಶ ಏನು? ಎಲ್ಲಿವರೆಗೆ ನಮಗೆ ಅನುಭವ ಪ್ರಾಪ್ತಿಯಾಗುತ್ತದೋ ಅಲ್ಲಿವರೆಗೆ ನಾವು ಈ ಕಷ್ಟದಿಂದ ಹೊರಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಜ್ಞಾನವಿಲ್ಲದೆ ಕಷ್ಟಗಳಿಂದ ಮುಕ್ತಿ ಇಲ್ಲ. ನಾವು ಮಾಡುವಂತಹ ಆಚರಣೆಗಳು, ತಪ, ಜಪ, ಪೂಜೆ ಇವು ಯಾವುವು ಅರಿವಿಲ್ಲದೆ ಮಾಡಿದರೆ ನಮ್ಮನ್ನು ನಮ್ಮ ಕಷ್ಟದಿಂದ ದೂರ ಮಾಡುವುದಿಲ್ಲ. Thank you.